ಹಾಯ್, ಹಲೋ, ನಮಸ್ತೆ. ಈ ವಿಡಿಯೋ ಬಂದು, ಈ ವಿಡಿಯೋದಲ್ಲಿ ನಾನು ಸ್ಟಿಚ್ ಮಾಡಿರೋ ಬ್ಲೌಸ್ಗಳು, ಅದು ಕಸ್ಟಮರ್ ವೇರ್ ಮಾಡಿರೋ ಪಿಕ್ ಹೆಂಗಿದೆ ಅಂತ ಶೇರ್ ಮಾಡ್ತೀನಿ ನಿಮಗೆ. ಈ ಪಿಕ್ ಬಂದು ನಾನು ಸೀಮಂತದ ಬ್ಲೌಸು ಸ್ಟಿಚ್ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ಕಸ್ಟಮರು ತುಂಬ ಇಷ್ಟಪಟ್ಟಿದ್ದಾರೆ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಅವ್ರದ್ದು ಪ್ರೊಫೈಲ್ ಹೆಂಗಿದೆ ಅಂತ ಕಮೆಂಟ್ಸ್ ಮಾಡಿ. ಇದು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಾಗೆ ಇನ್ನೊಂದು ಕಸ್ಟಮರ್ದು ಸ್ಟಿಚ್ ಮಾಡಿರೋದು. ಇದಕ್ಕೆ ಸ್ಟಿಚಿಂಗು, ವರ್ಕು ಎಲ್ಲ ಸೇರಿ 700 ತೊಗೊಂಡಿದ್ದೀನಿ ಇದನ್ನು ನಾನು ಈ ಬ್ಲೌಸ್ಗೆ. ಕಸ್ಟಮರು ತುಂಬ ಪರ್ಫೆಕ್ಟಾಗಿದೆ ಅಂತ ಹೇಳಿದ್ದಾರೆ. ಇದು ನಾನು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಿಷಿನಲ್ಲಿ ಸ್ಟಿಚ್ ಮಾಡಿರೋದು, ವರ್ಕ್ ಮಾಡಿರೋದು ಇವೆಲ್ಲ. ಸ್ಲೀವ್ ತುಂಬ ಹೈಲೈಟಾಗಿ ಕಾಣಿಸುತ್ತೆ ಇದು. ಹಾಗೆ ಈ ಕಸ್ಟಮರನ್ನು ಅದು ಹತ್ರದಿಂದ ಪಿಕ್ ಸೆಂಡ್ ಮಾಡಿದ್ದಾರೆ ನೋಡಿ. ಹಿಂಗೆ ಪರ್ಫೆಕ್ಟಾಗಿ ಕುತ್ಕೋಬೇಕು ಬ್ಯಾಕಲ್ಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಯಾರಾದರೂ ಸ್ಟಿಚಿಂಗ್ ಮಾಡಿಸ್ಬೇಕು ಅಂತ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇನ್ನೊಂದು ಕಸ್ಟಮರ್ದಿದು. ಇದು ಮದುವೆದು ಸೀರೆ ಅನಿಸುತ್ತೆ. ಇದು ನಾನು ಸ್ಟಿಚ್ ಮಾಡಿರೋದು, ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದೂ ಅಷ್ಟೇ ಬಜೆಟ್ ಫ್ರೆಂಡ್ಲಿಯಲ್ಲಿ ಬರುತ್ತೆ ನಿಮಗೆ. ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಎಂಗೇಜ್ಮೆಂಟ್ ಇದು ಇವ್ರದ್ದು. ಆಲ್ಮೋಸ್ಟ್ ನಾನು ಮದುವೆ ಸ್ಯಾರಿಗಳೆಲ್ಲ ನಾನೇ ಸ್ಟಿಚ್ ಮಾಡಿರೋದು. ಇನ್ನೊಂದು ಪ್ಲೇನ್ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ವೈಟ್ ಕಲರ್ದು. ಇದಕ್ಕೆ ನಾನು 250 ತೊಗೋತೀನಿ ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ಇನ್ನೊಂದು ವರ್ಕ್ ಇಲ್ಲದೇ ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿ ಅಂತ ಹೇಳಿದ್ದಾರೆ. ಇದಕ್ಕೆ ಹ್ಯಾಂಗಿಂಗ್ಸ್ ಹಾಕಿ ಇದು ಬ್ಯಾಕ್ ನೆಕ್ಕು ಡಿಸೈನ್ ಮಾಡಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೂ ಈ ಥರ ಡಿಸೈನ್ಗಳು ಬೇಕು ಅಂದರೆ ಹತ್ರ ಇರೋ ಟೈಲರ್ ಅಂಗಡಿಗಳಲ್ಲಿ ಸ್ಟಿಚ್ ಮಾಡಿಸ್ಕೊಳ್ಳಿ. ಇದೂ ಅಷ್ಟೇ. ಇದಕ್ಕೆ ಸ್ಲೀವ್ಗೆ ಒಂದು ಬುಟ್ಟ ಹಾಕಿದ್ದೀನಿ. ಕಸ್ಟಮರ್ ವೇರ್ ಮಾಡಿರೋ ಫೋಟೋಗಳು ಇವೆಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ವೇರ್ ಮಾಡಿರೋ ಫೋಟೋಗಳು ಇವೆಲ್ಲ ನೋಡಿದ್ರೆ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ವಿಡಿಯೋಗೆ. ಇದು ನಂದೇ, ನಾನೇ ಸ್ಟಿಚ್ ಮಾಡಿಸ್ಕೊಂಡಿರೋದು. ಇನ್ನೊಂದು ಒಬ್ಬರು ಕಸ್ಟಮರ್ದು ಇದು ಬ್ಯಾಕ್ ಫೋಟೋ ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಆದರೆ ಇದೂ ಅಷ್ಟೇ ಬಜೆಟ್ ಫ್ರೆಂಡ್ಲಿಯಲ್ಲಿ ಬರುತ್ತೆ. 350 ವರ್ಕ್ಗೆ, ಸ್ಟಿಚಿಂಗ್ 300ಲ್ಲಿ ಬರುತ್ತೆ. ವಿಡಿಯೋ ಏನಾದರೂ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you video ನೋಡಿದ್ದಕ್ಕೆ ಇಷ್ಟೊತ್ತೂ.